ನಿಮ್ಮ ಕಣ್ಣಲ್ಲಿ ನಿಮ್ಮ ತಂಗಿ ಈ ರೀತಿ ಮಣ್ಣು ಹಾಕಬಾರ್ದಾಗಿತ್ತು.
ನೋಡಿ ಪರಮೇಶ್ವರನವ್ರೆ, ಮೊದಲೇ ನಾನು ಹಾರ್ಟ್ ಪೇಷಂಟ್, ಸುತ್ತಿ ಬಳಸಿ ಮಾತಾಡಬೇಡಿ, ಏನಾಯ್ತು ಅಂತ ನೇರವಾಗಿ ಹೇಳ್ಬಿಡಿ.
ನಿಮ್ಮ ತಂಗಿ ಜಯಲಕ್ಷ್ಮಿ ಈಗ
ನಮ್ಮ ತಂಗಿ ಜಯಲಕ್ಷ್ಮಿ ಈಗ
ನಿಮ್ಮ ತಂಗಿ ಜಯಲಕ್ಷ್ಮಿ ಈಗ ಗರ್ಭಿಣಿ.
ಏನ್ ಹೇಳ್ತೀರಿ? ನನ್ನ ತಂಗಿ ಜಯಲಕ್ಷ್ಮಿ ಈಗ ಗರ್ಭಿಣಿನ?
ನಾನು ಯಾಕ್ರಿ ಸುಳ್ಳು ಹೇಳಿ? ತಂದೆ ತಾಯಿಗೆ ಒಬ್ಬನೇ ಮಗನಾದ ನಾನು, ನನ್ನವರು ತನ್ನವರು ಅನ್ನೋರು ನನಗೆ ಯಾರೂ ಇಲ್ಲ. ಜಯಲಕ್ಷ್ಮಿ ನಿಮಗೆ ಹೇಗೆ ಒಡ ಹುಟ್ಟಿದ ತಂಗಿಯಾಗಿದ್ದಾಳೋ ನನಗೂ ಕೂಡ ತಂಗಿ ಇದ್ದ ಹಾಗೆ ಅಲ್ವೇ? ಅಣ್ಣನಾದ ನಾನು ಅವಳ ಯೋಗಕ್ಷೇಮದ ಬಗ್ಗೆ ವಿಚಾರ ಮಾಡಬೇಕಾದದ್ದು ನನ್ನ ಕರ್ತವ್ಯ.
ಅಲ್ಲ ಪರಮೇಶ್ವರನವ್ರೆ, ಇಷ್ಟು ದಿನ ಆದ್ರೆ ನನಗೆ ಯಾಕ್ರಿ ವಿಷಯ ಹೇಳಿಲ್ಲ?
ಕಾಲೇಜಿನ ಜೀವನ, ಗಂಡು ಹೆಣ್ಣು ಭೇದ ಭಾವ ಇಲ್ಲದೆ ತಿರುಗಾಡುವುದು ಸಹಜ ಅಂತ ಸುಮ್ಮನೆ ಇದ್ದೆ. ಆದ್ರೆ ಅವಳ ಗೆಳತಿಯರಿಂದ ಈ ವಿಷಯ ತಿಳಿದು ಬಂದಾಗ ನನ್ನ ಹೃದಯವೇ ಒಡೆದು ಹೋದಂತಾಯಿತು.
ಪರಮೇಶ್ವರನವ್ರೆ,
ಒಂದು ಕಾಲೇಜಿನ ಪ್ರಿನ್ಸಿಪಲ್ನಾಗಿ, ಅದು ಅಲ್ಲದೆ ನಿಮ್ಮ ಹತ್ತಿರದ ಹಿತೈಷಿಯಾಗಿ ಯಾವುದನ್ನು ವಿಚಾರ ಮಾಡದೆ ಹಾಗೆ ಕುಳಿತರೆ ಹೇಗೆ ಅಂತ ನನಗೆ ಸಂಕಟವಾಯಿತು.
ಪರಮೇಶ್ವರನವ್ರೆ, ಇಬ್ಬರು ಅಣ್ಣಂದ್ರ ಮುದ್ದಿನ ತಂಗಿ ಅಂತ ಅತಿಯಾಗಿ ಪ್ರೀತಿ ಮಾಡಿದ್ದೇ ತಪ್ಪಾಯ್ತು. ಒಂದು ವೇಳೆ ಈ ವಿಷಯ ನನ್ನ ತಮ್ಮ ಅಮರೇಶನಿಗೆ ಗೊತ್ತಾದ್ರೆ ಭೂಮಿ ಆಕಾಶಗಳೇ ಒಂದು ಮಾಡಬಹುದು. ಹೋಗ್ಲಿ, ಆ ಹುಡುಗನ ಜಾತಿ ಯಾವುದು ಅಂತ ವಿಚಾರ ಮಾಡಿದ್ರ?
ಜಾತಿ ಏನೋ ಒಂದೇ ನಿಜ, ಆದ್ರೆ ಅಂತಸ್ತಿನ ಅಂತರ ಅಜಗಜಾಂತರ. ಇದಕ್ಕೆ ನೀವು ಒಪ್ಪಿದರೂ ನಿಮ್ಮ ತಮ್ಮ ಅಮರೇಶ ಖಂಡಿತ ಒಪ್ಪುದಿಲ್ಲ.
ಸರಿ, ಪ್ರಯತ್ನ ಮಾಡ್ತೀನಿ. ಹೇಳೋ ವಿಷಯ ಅಂತ ಹೇಳ್ತೀನಿ, ಸಮಾಧಾನ ಪಡಿಸ್ತೇನೆ. ಅಕಸ್ಮಾತ್ ಸಿಟ್ಟಿಗೆ ಎದ್ದು ಬಿಟ್ರೆ ಎಂಥ ಅನಾಹುತ ಆಗುತ್ತೋ ಏನೋ ದೇವರೇ ಬಲ್ಲ.
ನೋಡಿ ಬಸವೇಶಪ್ಪನವರು, ಮುಗಿದು ಹೋದ ವಿಷಯ ಮನಸ್ಸಿನಲ್ಲಿ ಇಟ್ಕೊಂಡು ತಲೆ ಕೆಡಿಸ್ಕೋಬೇಡಿ. ನಾನು ಬರ್ತೀನಿ. ಬಸವೇಶಪ್ಪನವರು, ಇದೇ ವಿಷಯ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಮಾಡ್ಕೊಂಡ್ರೆ ಈ ಜೀವದ ಜೊತೆ ಈ ಜೀವನ ಇದೆ ಅನ್ನೋದನ್ನ ಮಾತ್ರ.
ಈ ಮನೆಗೆ ಹಿರಿಯ ಮಗನಾಗಿ ಹುಟ್ಟಿದ್ದು ನನ್ನ ತಪ್ಪ. ಹೆಣ್ಣು ಮಗು ಬೇಕು ಅಂತ ಹತ್ತಾರು ದೇವರಿಗೆ ಹರಕೆ ಹೊತ್ತು ಹರಿದು ಸತ್ತು ಹೋದ ತಂದೆ ತಾಯಿಗಳ ಆತ್ಮಕ್ಕೆ ಇಷ್ಟೊಂದು ದ್ರೋಹ ಮಾಡ್ತಾರಂತ ನಾನು ಯಾವತ್ತೂ ಎಣಿಸಿರ್ಲಿಲ್ಲ.
ಒಂದು ವಿಷಯ ಕೇಳಿ ನಾನು ಸುಮ್ಮನೆ ಇರ್ಬೋದು, ನನ್ನ ತಮ್ಮ ಅಮರೇಶನ ಗೊತ್ತಾಗ್ಬಿಟ್ರೆ ಎಲ್ಲಿಗೆ ಮುಟ್ಟುತ್ತೋ ವಿಷಯ ಒಂದು ತಿಳಿತಾ ಇಲ್ಲ.
ಯಾಕಣ್ಣ ಏನೋ ವಿಚಾರ ಮಾಡ್ತಾ ನಿಂತಿದ್ಯಾ? ಓಹೋ, ಅತ್ತಿಗೆ ನೆನಪಾದ್ಲು ಅಂತ ಕಾಣಿಸುತ್ತೆ.
ಎಂತ ಹುಚ್ಚಮ್ಮ ನೀನು! ನಿನ್ನ ಅತ್ತಿಗೆ ಸತ್ತು ಹತ್ತು ವರ್ಷ ಗತಿಸಿದ್ರು ಕೂಡ ಇನ್ನೂ ಅವಳ ಚಿಂತೆಯಲ್ಲಿ ನಿಮ್ಮ ಅಣ್ಣ ಇದ್ದಾನಂತ ನೀನ್ ತಿಳ್ಕೊಂಡಿದ್ಯಾ?
ಮತ್ತೆ ಆ ವಿಚಾರಕ್ಕಾಗಿ ಇಷ್ಟೊಂದು ವಿಚಾರ ಮಾಡ್ತಾ ಇದೀಯಾ?
ಮನೆಗೆ ಯಜಮಾನಲ್ಲಮ್ಮ ನಾನು. ಈ ಮನೆ ಆಗು ಹೋಗಲು ವಿಚಾರ ಮಾಡುವ ಅಧಿಕಾರ ನನ್ನ. ಅಂದ ಹಾಗೆ ಇವ್ರ್ಯಾರು?
ಅಣ್ಣ, ನೀನ್ ನನ್ನನ್ನ ಕ್ಷಮಿಸ್ತೀನಿ ಅಂದ್ರೆ ಅವ್ರು ಯಾರು ಅಂತ ಹೇಳ್ತೀನಿ.
ತಂಗಮ್ಮ, ಕೈಯಲ್ಲಿ ಬೆಣ್ಣೆ ಹಿಡಿದುಕೊಂಡು ಇದು ನಾನು ತಿನ್ನಲಿ ಅಣ್ಣ ಅಂತ ಕೇಳಿದ್ರೆ ನಾನೇನೆಂದು ಉತ್ತರಿಸಲಮ್ಮ? ಅಂದಾಗೆ ತಾವು ಯಾರು?
ನಾನ್ ನಿಮ್ ತಂಗಿಯ.
ಪ್ರಿಯಕರ್ನಲ್ವೇ?
Yes sir.
Shut up! ಈ ಮಾತು ಹೇಳೋದಕ್ಕೆ ನಾಚಿಕೆ ಆಗುದಿಲ್ವೇ?
ಅಣ್ಣ, ದಯವಿಟ್ಟು ಅವ್ರಿಗೆ ಹಾಗೆಲ್ಲ.
ಮಾತಾಡಬಾರ್ದು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನಮ್ಮ. ಎಷ್ಟು ದಿನವಾಯ್ತು ನಿಮ್ಮ ಸರಸ ಸಲ್ಲಾಪ ಪ್ರಾರಂಭವಾಗಿ?
ಅಣ್ಣ, ನಾನು ತಪ್ಪು ಮಾಡಿದ್ದೀನಿ ನಿಜ.
ಬರೀ ತಪ್ಪು ಮಾಡಿಲ್ಲಮ್ಮ, ಪ್ರಪಂಚವೇ ಒಪ್ಪಲಾರದ ತಪ್ಪು ಮಾಡಿ ನಿಮ್ಮ ಅಣ್ಣಂದಿರು ಸೊಪ್ಪು ಹಾಕುವಂತೆ ಮಾಡಿದೀಯಮ್ಮ.
ಇದ್ರಲ್ಲಿ ನಂದು ಕೂಡ ತಪ್ಪಿದೆ.
Don't talk Mister Jagadish, it is my family personal subject. ಹಂಗೆ ನಂಬಿದವರಿಗೆ ದ್ರೋಹ ಮಾಡುವ ಪರಮಾವಧಿ ಪ್ರಪಂಚದಲ್ಲಿ ಮತ್ತೊಂದಿಲ್ಲಮ್ಮ.
ತಪ್ಪು ಮಾಡಿದವರಿಗೆ ಕ್ಷಮಿಸುವಂತ ದೊಡ್ಡ ಗುಣ ಈ ಪ್ರಪಂಚದಲ್ಲಿ ಮತ್ತೊಂದು ಇಲ್ಲ ಅಣ್ಣ.
ಒಪ್ಪುವಂತ ತಪ್ಪಿದ್ದರೆ ಮಾತ್ರ ಸಾಧ್ಯವಮ್ಮ.
ಕೈ ಜಾರದ ಕನ್ನಡಿ ಕೂಡಿಸಲು ಬರುವುದಿಲ್ಲ.
ಯಾರು ಮೊದಲೇ ಮುಂಜಾಗ್ರತೆ ವಹಿಸಬೇಕಾಗಿತ್ತಮ್ಮ.
ಆಸೆ ಆಕಾಂಕ್ಷೆಗಳು ಮಾನವನಿಗಿರುತ್ತದೆ ವಿನಃ ಕಲ್ಲು ಮರಗಳಿಗಲ್ಲ ಅಣ್ಣ.
ನಿಜ ಮನೆ ಹೇಳು ಮಾತು. ಆದ್ರೆ ಬುದ್ಧಿ ಎನ್ನುವ ಶಕ್ತಿ ಮಾನವನಿಗೆ ಯಾಕೆ ಕೊಟ್ಟ ಭಗವಂತ? ನಾನು ನನ್ನದು ನನ್ನ ಅಂತಸ್ತೇನು ಅಂತ ವಿಚಾರ ಮಾಡೋದಕ್ಕಾಗಿ ಅಮ್ಮ. ಅದನ್ನೆಲ್ಲ ಬಿಟ್ಟು ಪ್ರೀತಿ ಎಂಬ ಹೊಳೆ ದಾಟಿ, ಪ್ರೇಮ ಎಂಬ ಸಾಗರ ಈಜಿ, ಕಾಮ ಎಂಬ ನದಿಯಲ್ಲಿ ಒದ್ದಾಡ್ತಾ ಇದ್ದೀಯಮ್ಮ ನೀನು.
ಅಂದ್ರೆ
ಅಂದ್ರೆ ಜಯಲಕ್ಷ್ಮಿ, ಈಗ ನೀನು
ನಾನು
ಈಗ ನೀನು ಗರ್ಭಿಣಿ ಅಲ್ವೇ?
ಈ ವಿಷಯ ನಿನಗೆ ಯಾರಣ್ಣ ಹೇಳಿದ್ರು?
ಹೇಳಿದ್ರಮ್ಮ, ನಿಮ್ಮ ಪ್ರಿನ್ಸಿಪಾಲ್ ಸಾಹೇಬರು ನಿನ್ನನ್ನು ಹೊಗಳಿ ಹೊಗಳಿ ಹೇಳಿ ಹೋದ್ರಮ್ಮ.
ತಂದೆ ಅಂತಿರುವ ನೀನೇ ನಮ್ಮನ್ನ ಕ್ಷಮಿಸದೆ ಹೋದ್ರೆ ಇನ್ನು ಅಂಬರೀಷ್ ಅಣ್ಣನಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಮ್ಮಿಬ್ಬರನ್ನ ಜೀವಂತ ಕೊಂದೇ ಬಿಡ್ತಾನೆ. ಹೇಗಾದ್ರೂ ಮಾಡಿ ನಮ್ಮಿಬ್ಬರನ್ನ ಒಂದ್ಗೂಡ್ಸಿ ಪುಣ್ಯ ಕಟ್ಕೋಣ. ನಿನ್ ಕಾಲು
ಪ್ರಯತ್ನ ಪಡ್ತೀನಿ. ಎಲ್ಲೋ ಭಗವಂತನ ಇಚ್ಛೆ. ಮಿಸ್ಟರ್ ಜಗದೀಶ್, ನಾನ್ ನಿಮಗೊಂದು ಮಾತು ಕೇಳಿದೆ. ನಿಜವಾಗಿಯೂ ನೀವು ನಮ್ಮ ತಂಗಿನ ಪ್ರೀತಿ ಮಾಡ್ತಾ ಇದ್ದೀರೋ ಇಲ್ಲ ಉಕ್ಕಿದ ಹರೆಯದಲ್ಲಿ ಬಿಕ್ಕಿ ನಿಲ್ಲುವುದಕ್ಕಾಗಿ ನಾಟಕ ಆಡ್ತಾ ಇದ್ದೀರೋ?
ಏನ್ ಸರ್, ಮಾತನಾಡಲು ಬಾಯಿ ಬರದಂತಾಗಿದೆ. ಒಂದೇ ಮಾತಿನಲ್ಲಿ ಹೇಳ್ಬೇಕಾದ್ರೆ, ಬದುಕುವುದಾದ್ರೆ ಈ ನಿಮ್ಮ ತಂಗಿಯ ಜೊತೆ, ಮಡಿಯೋದಾದ್ರೆ ಈ ನಿಮ್ಮ ತಂಗಿಯ ಜೊತೆ ಮಡಿದು ಮಣ್ಣಾಗಿ ಹೋಗ್ತೀನಿ. ಅದಕ್ಕೆ ಈ ನಿಮ್ಮ ಪವಿತ್ರವಾದ
ಈ ನಿಮ್ಮ ಪವಿತ್ರ ಪ್ರೀತಿಗೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನನ್ನ ತಮ್ಮ ಮೊದಲೇ ಸಿಟ್ಟಿನವನು, ಅವನ ಆವೇಶ ಎಳೆದು ಶಮನ ಆಗುವವರೆಗೂ ನೀವು ಮಾತ್ರ ಹೊರಗೆ ಬರಬೇಡಿ, ಒಳಗೋಗಿ. ಇವತ್ತು ನಿನ್ನ ಹುಟ್ಟಿದ ದಿನ. ಈ ವಿಷಯ ನಿಮ್ಮ ಅಣ್ಣನಿಗೆ ಗೊತ್ತಿದೆ. ಕೋರ್ಟಿಗೆ ಹೋಗ್ತಾನೋ ಏನ ಹಾಗೆ ಮನೆಗೆ ಬರ್ತಾನೋ ಊಹಿಸ್ಕೋಮ ನೀನು.
ಅಣ್ಣ, ನನ್ನ ಎರಡು ಕಣ್ಣುಗಳೇ ನೀವೇ ಅಲ್ವೇನಣ್ಣ?
ಹೌದವ.
ಯಾಕಣ್ಣ ಇವತ್ತು ನಾನು ಹುಟ್ಟಿದ ಹಬ್ಬ ಅಂತ ಗೊತ್ತಿದ್ರೆ ಬರೋದಕ್ಕೆ ಯಾಕೆ ಇಷ್ಟು ಲೇಟ್ ಮಾಡ್ದೆ?
ಕೋರ್ಟ್ ಅವರ್ಸ್ ಮುಗಿಬೇಕಲ್ಲಮ್ಮ.
ಹ್ಮ್
ಅದು ಸರಿ, ಎಲ್ಲಾ ಪ್ರೀತಿಯನ್ನು ನಿನ್ನ ದೊಡ್ಡ ಅಣ್ಣನಿಗೆ ಹಂಚಿಬಿಟ್ಟಿದೆಯೋ, ಈ ನಿನ್ನ ಸಣ್ಣ ಅಣ್ಣನಿಗೆ ಏನಾದ್ರೂ ಸ್ವಲ್ಪ ಕಾದಿದೆಯೋ?
ಅಣ್ಣ, ನಿಮ್ಮಿಬ್ಬರ ಮೇಲಿನ ಪ್ರೀತಿ ತಕ್ಕಡಿಲಿಟ್ಟು ತೂಗಿದ್ರೆ ಮಧ್ಯದ ಮುಳ್ಳು ಮಧ್ಯದಲ್ಲೇ ನಿಲ್ಲುತ್ತೆ.
ವಾ ವಾ ವಾ, ಮಾತಾಡಿದ್ರೆ ಕಲ್ಲು ಕೂಡ ಕರಗಬೇಕಮ್ಮ ನಿನ್ನ ಮಾತಿಗೆ.
ಎಷ್ಟೇ ಆದ್ರೂ ನಿನ್ ತಂಗಿ ಅಲ್ವೇನಣ್ಣ?
ಗುಡ್. ತಗೊಳಮ್ಮ ನೀನು ಹುಟ್ಟು ಹಬ್ಬಕ್ಕೆ ಪ್ರೆಸೆಂಟೇಶನ್ ಮೈಸೂರು ಸಿಲ್ಕ್ ಸಾರಿ.
ಏನದು? ಏನಣ್ಣ ನೀನು, ವರ್ಷದಲ್ಲಿ ಹನ್ನೆರಡು ಹಬ್ಬ ಬರುತ್ತೆ, ಹನ್ನೆರಡು ಹಬ್ಬಕ್ಕೂ ಒಂದೊಂದ್ ಸೀರೆ ತಂದು ತಂದು ನಮ್ಮ ಮನೆಯಲ್ಲಿ ಸೀರೆ ಅಂಗಡಿ ಮಾಡ್ಬೇಕು ಅಂತ ಮಾಡಿದ್ಯಾ?
ನಿನಗೆ ತಂದು ಕೊಡ್ಲಾರ್ದೆ ಮತ್ತಾರ್ಗಮ್ಮ ತಂದು ಕೊಡ್ಬೇಕು ನಾನು?
ಮತ್ತೆ
ಯಾಕಣ್ಣ, ಮನೇಲಿ ಅತ್ತಿಗೆ ಇಲ್ವಾ? ಅವಳಿಗೆ ವರ್ಷದಲ್ಲಿ ಒಂದ್ ಸೀರೆನಾದ್ರೂ ತಂದು ಕೊಟ್ಟಿದೀಯಾ?
ತಂಗಿ, ನಾನು ನಿನಗೊಂದು ಮಾತು ಹೇಳ.
ಏನಣ್ಣ ಅದು?
ನೀನು ರಕ್ತ ಹಂಚಿಕೊಂಡು ನಮ್ಮ ಬೆನ್ನು ಹಿಂದೆ ಬಿದ್ದಂತ ಮುದ್ದಿನ ಅರಗಿಣಿಯವ.
ಮತ್ತೆ ಅತ್ತಿಗೆ
ನಿನ್ನ ಅತ್ತಿಗೆ ತವರು ಮನೆಯಲ್ಲಿ ತಿಂದುಂಡು ತುಂಬಿದ ತನ್ನ ರಕ್ತವನ್ನ ಗಂಡನೆಂಬ ಹುಲಿಗೆ ಹಂಚಲು ಬಂದಿರುವ ಜಿಂಕೆ ಇದ್ದಂತವ.
ಮಾತಿನಲ್ಲಿ ನಿನ್ನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯ ಇಲ್ಲ.
ಆ ನಡುವೆ ನೂರು ವರ್ಷ ಮುತ್ತೈದೆ ಆಗಿ ಬಾಳ್ತಾಯಿ. ಏನೋ ಸ್ವಲ್ಪ ಸಿಹಿ ತೆಗೆದುಕೊಂಡು. ಹಲೋ ಬ್ರೋ, ಯಾಕೆ ಮುಖ ಸಪ್ಪಾಗಿದೆಯಲ್ಲ?
ಏನಿಲ್ಲಪ್ಪ,
ನನ್ನ ಹೆಂಡತಿ ಅಪರ್ಣ ಊರಿಂದ ಏನಾದ್ರೂ ವಿಷಯ ಬಂತು ಹೇಗೆ?
ಇನ್ನೂ ಬಂದಿಲ್ಲಪ್ಪ. ದಿನ ತುಂಬಿದ್ರು ಹೆರಿಗೆ ಏಕೆ ಆಗಲಿಲ್ಲ ಅಂತ ದಿನ ರಾತ್ರಿಯೆಲ್ಲ ನಾನು ಅದೇ ವಿಚಾರದಲ್ಲಿದ್ದೇನೆ.
ಮಾಡು ಮಾಡು.
ವಿಚಾರ ಮಾಡು, ಚಿಂತೆ ಮಾಡು. ಅಲ್ಲ, ನಾನು ಅದೇ ಮೊದಲು ಹೇಳಿದೆ, ಅವಳ ಹೆರಿಗೆ ನಾ ಇಲ್ಲೇ ಯಾವ್ದಾದ್ರು ಪ್ರೈವೇಟ್ ಆಸ್ಪತ್ರೆಯಲ್ಲಿ ಮಾಡಿಸೋಣ ಅಂತ.
ಏನಂತ
ನೀನೇನು ಕೇಳ್ತೀಯ ನನ್ನ ಮಾತು? ಪದ್ಧತಿ ಅಂತ ಕಳಿಸಿಬಿಟ್ಟೆ. ಈಗ ಚಿಂತೆ ಮಾಡ್ತಾ ಇದ್ದೀಯ, ಯಾರೇನ್ ಮಾಡೋದು?
ನೋಡ್ತಮ್ಮ, ಮೊದಲಿಂದ ನಡ್ಕೊಂಡು ಬಂದ ಪದ್ಧತಿ ಏನಪ್ಪಾ ಅಂದ್ರೆ, ಚೊಚ್ಚಿನ ಹೆರಿಗೆ ತವ್ರ ಮನೇಲಿ ಆಗ್ಬೇಕಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಆಸೆ ಇರುತ್ತಪ್ಪ.
ಹಾ,
ಅದನ್ನು ತಪ್ಸಕ್ಕಾಗುದಿಲ್ಲ.
ಅಯ್ಯೋ ಅಣ್ಣ, ನೀವಿಬ್ರು ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ರ?
ನಿಮ್ಮ ಅತ್ತಿಗೆ ಹಡಿಯೋದ್ರ ಸಲುವಾಗಿ.
ಇವತ್ ರಾತ್ರಿ ಅತ್ತಿಗೆ ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಟು ಸಿಹಿ ಸುದ್ದಿ ಕಳಿಸೇ ಕಳಿಸ್ತಾಳೆ.
ಅದು ಹೇಗಮ್ಮ ನೀನ್ ಹೇಳ್ತೀಯಾ?
ನನ್ನ ನಾಲ್ಗೆ ಮೇಲೆ ಮಚ್ಚೆ ಇದೆ ಅಣ್ಣ.
ಹೋ ಹೋ ಹೋ
ಹೌದಣ್ಣ, ಹೇಳ್ತೇನೆ ನಾನು ಹೇಳು.
ಆ ನಿನ್ನ ಮಾತು ಕೇಳಿ ಸಂತೋಷ ಆಯ್ತಮ್ಮ.
ಹಾ ಮತ್ತೆ ಹಾ ಮತ್ತೆ ಸರಿ ಆಯ್ತು, ನಿನಗೆ ಸ್ವೀಟ್ ಹಾಕ್ಬಿಡು.
Happy, I am very happy.
ಏ ಅಣ್ಣ, ಏನಣ್ಣ ನೀನು? ನೀನ್ ಗೊತ್ತು ನನಗೂ ಸಿಗರೇಟ್ ಅಂತ. ದೊಡ್ಡಣ್ಣ ಇಲ್ಲೇ ಇದ್ದಾನೆ, ಅವನ್ ಮುಂದೆನೆ ಸಿಗರೇಟ್ ಹಚ್ಚೋದಾ? ತಪ್ಪು ತಪ್ಪು ತಪ್ಪು, ಒಗದ್ ಬಿಡು ಒಗದ್ ಬಿಡು.
ತಪ್ಪು ತಪ್ಪು, ಹತ್ತು ರೂಪಾಯಿ ವೇಸ್ಟ್ ಆಗತ್ತಲ್ಲ.
ಹತ್ತು ರೂಪಾಯಿ ವೇಸ್ಟ್ ಆದ್ರೂ ಆಗ್ಲಿ, ಒಗದ್ ಬಿಡಣ್ಣ.
Hello bro, please match bags.
ಆ
ಏನಣ್ಣ, ನೀನೇ ಮುಂದೆ ನಿಂತು ಅಣ್ಣನ ಸಿಗರೇಟಿಗೆ ಬೆಂಕಿ ಹಚ್ತೀಯಾ?
ಯಾಕೆ ತಪ್ಪಾಯ್ತಾ?
ತಪ್ಪಲ್ವಾ?
ನೋಡ್ ತಂಗಿ, ನಾವಿಬ್ಬರು ಅಣ್ಣ ತಮ್ಮಂದಿರಂತೆ ಬೆಳೆದು ಬಂದವರಲ್ಲ, ಸ್ನೇಹಿತರಂತೆ ಬಾಳಿವ ನಾವು. ಮೇನು ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ, ಕದ್ದು ಮಾಡುವ ಚಟ ಕುತ್ತಿಗೆ ಕೊಯ್ಯುವುದಂತೆ, ಎದುರು ಮಾಡುವ ಚಟ ಹರ್ಷ ತರುವಂತ ಅಲ್ಲಮ್ಮ. ಈ ನಿಮ್ಮನ್ನ ಸಿಗರೇಟ್ ಸೇದಬೇಕಾದ್ರೆ ಬಲವಾದ ಕಾರಣವಿದೆ ಅಮ್ಮ.
ಏನಪ್ಪಾ ಅಂತ ಕಾರಣ?
ಈಗ ಯಾಕಮ್ಮ, ಆಮೇಲೆ ಹೇಳ್ತೇನೆ ನಿನಗೆ.
ಇಲ್ಲ, ಈಗಲೇ ಹೇಳು.
ಅದನ್ನ ಯಾಕಣ್ಣ ಮುಚ್ಚಿಡ್ತೀಯಾ?
ಏನಣ್ಣ?
ಹೇಳ್ಬಿಡು. ಬೆನ್ನು ಹಿಂದೆ ಬಿದ್ದು ತಂಗಿ ಎದುರು ಹೇಳಿದೆ, ಮತ್ತಾರ ಮುಂದೆ ಹೇಳ್ಬೇಕಂತ ಮಾಡಿದೀಯಾ ಈ ಮಜ್ನು ಸಾಹೇಬರ ಕಥೆನ?
ಮಜ್ನು ಸಾಹೇಬ್ರು ಅಂದ್ರೆ ನಿಂದು ಪ್ರೇಮ ಪ್ರಕರಣ ಇದೆ ಅಂದಾಗಾಯ್ತು.
ನಿಂದೂ ಪ್ರೇಮ ಪ್ರಕರಣ ಅಂದ್ರೆ ನಿಂದೇನಾದ್ರು ಅಲ್ಲ ಅಲ್ಲ, ನಮ್ಮ ತಂಗಿ ಮೌನ ಗೌರಿ ಪಾಪ ಏನು ತಿಳುವಳಿಕೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ವಿ.
ಹ್ಮ್ ಹ್ಞೂ ಮತ್ತೆ
ಎಲ್ಲಿ? ಹೋ
ಗುಮ್ಮನ ಗುಸಿಗೆಯವಳು ಒಳಗಿಂದೊಳಗೆ ಜೊತೆಗಾರನ ಜೊತೆ ಮಾಡ್ಕೊಂಡು ಬಿಟ್ಟಿದ್ದಾಳೆ.
ಯಾಕೆ? ಹೌದಾ? ಒಂದು ಸಲನೂ ಹೇಳಿಲ್ಲಮ್ಮ ನೀನು.
ಹಾ, ಇದನ್ನ
ಬಹುಶಃ ನಾನು ಹೆದರಿರ್ಬೇಕು.
ಈ ವಿಷಯ ನಿನ್ಗೆ ಗೊತ್ತಿಲ್ಲ.
ಏ ಗೊತ್ತಿಲ್ಲಪ್ಪ.
ಆ ಭೂಲೋಕದ ನಾರದ ಮುನಿಗಳಿದ್ದ ಹಾಗೆ ತಾವು ಎಲ್ಲ ಗೊತ್ತಿರುತ್ತೆ ಕಳ್ಳ ನೀನು. ಹಾ ಹೇಳಮ್ಮ, ಯಾರು ನೀನು ಮನೆಗೆದ್ದ ರಾಜ್ಕುಮಾರ?
ಅಣ್ಣ, ಅವರು ಇಲ್ಲೇ ಇದ್ದಾರಣ್ಣ.
ಇದಾರೆ
ಇಲ್ಲೇ ಇದ್ದಾನೆ.
ಎಲ್ಲಿ ಮುಚ್ಚಿಟ್ಟಿದ್ಯಮ್ಮ ಆ ಕೂಸನ್ನ?
ಅದು ನಿನಗೆ ಹೆದರಿ ಒಳಗಡೆ ಮುಚ್ಚಿಟ್ಟಿದ್ದೀನಿ.
ಏನೇ ಹೆದರ್ಲಿಕ್ಕೆ ನಾನೇನು ಹುಲಿನೋ ಕರಡಿನೋ?
ಹಾ ಮತ್ತೆ
ನಮ್ಮ ಅಳಿಯನಾಗುವವನ್ನ ನಾವಿಬ್ರು ನೋಡಿ ಮೆಚ್ಕೋಬೇಕು ಬೇಡವೋ?
ಏ ಮೆಚ್ಕೋಬೇಕು.
ನೀನು ನೀವು ನೋಡಿಲ್ಲ, ಕುಲದೇವ್ರ ರಾಣಿ ಮಾಡಿ ಹೇಳಿ ನೋಡಿಲ್ಲ.
ಇಲ್ಲಪ್ಪ. ಏ ಯಾವಾಗ ಒಂದ್ಸಲ ನೋಡಿರ್ಬೇಕಷ್ಟೇ.
ಆ ಕರಿಯಮ್ಮ, ನೋಡೋಣ ಹೇಗಿದ್ದಾನೆ ರಾಜ್ಕುಮಾರ, ನೋಡ ಮೆಚ್ಕೋಬೇಕು. Good selection. ಆ ಏನ್ರಿ ದಿವ್ಯ ರವಿಚಂದ್ರ ಇದ್ದ ಹಾಗಿದ್ದಾನ ಇವನು, ಪರವಾಗಿಲ್ವೇ?
ಹಾ, ಏ, ಒಳ್ಳೆ ಸೆಲೆಕ್ಷನ್.
ಹಾ, what is your name?
My name is Jagadish sir.
Jagadish, ಜಗವನಾಳುವ ಜಗದೀಶ, ದೇವರ ಹೆಸರು, ದೇವರ ಹೆಸರು.
ದೇವ್ರ ಹೆಸರು. ಮತ್ತೆ ತಮ್ಮ ಹೆಸರು ಏನು?
ಏ ಹೌದಾ?
ತಮ್ಮದು ದೇವ್ರ ಹೆಸರೇ.
ಆ?
ಉಳುವಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಕಲಬುರಗಿ ಬಸವಣ್ಣ, ಈ ಇದು ಯಾವ ಇದು ಪಟ್ಟದ ಕಲ ಬಸವಣ್ಣ. ಎಲ್ಲಿ ಬೇಕಲ್ಲಿ ನಿನ್ನ ಮೂರ್ತಿ ಅಣ್ಣ.
ನಿನ್ನ ಹೆಸರು ಅಮರೇಶ, ಅಡವಿ ಅಮರೇಶ.
ನಾನು
ನೀನು ದೇವ್ರ ಹೆಸರು ಇಟ್ಟಿದ್ಯಪ್ಪ.
ಒಟ್ಟಿನಲ್ಲಿ ನಾವು ಮೂವರು ದೇವರು ಸೇರ್ಕೊಂಡಿದ್ದೇವೆ. ಇನ್ನು ದೆವ್ವ ಯಾವಾಗ ಬರುತ್ತೋ ಕಾದು ನೋಡಿ. ಅಲ್ಲೇ ಆ ತಮಗೆ ಅಣ್ಣ, ತಮ್ಮ, ತಂದೆ, ತಾಯಿ, ಹೆಂಡ್ರು
ಮಕ್ಕಳು ಮರಿ ಯಾವ ಸಾಲಾಗ ಬಿಟ್ಟಿರಿ, ಎಲ್ಲೆಲ್ಲಿ ಕಲಿಯಾಕತ್ತೆ ಏನ್ ನೀನ? ಮೊದಲೇ ಹೆದರಾಕತ್ತನ ಹೆಂಡ್ರು ಮಕ್ಕಳು ಅಂದ್ರೆ ಏನದು?
ಹಾಗಲ್ಲ, ನನ್ನ ಮಾತಿನಲ್ಲಿ ಒಂದು ಅರ್ಥ ಇದೆ.
ಹ? ಏನದು?
ನಮ್ಮ ಜೊತೆ ಬೀಗ್ತನ ಮಾಡುವವರಿಗೆ ಎಲ್ಲ ಯೋಗ್ಯತೆ ಇದ್ರೆ ಮಾತ್ರ ಸಂಬಂಧ ಸಾಧ್ಯ. ಹೇಳಿ, ತಮಗೆ ಅಣ್ಣ, ತಮ್ಮ, ಹೆಂಡರು, ತಂದೆ, ತಾಯಿ ಯಾರು ಇಲ್ವೇ?
ಯಾರೂ ಇಲ್ಲ ಸರ್.
ಏ ನಮಗಿದು ಬೇಕಾಗಿತ್ತು ಮೊದಲ. ನಾಳೆ ನಮ್ಮ ತಂಗಿ ನಡೆಯಕ್ ಹೋದ ಅತ್ತಿ ಕಿರಿಕಿರಿ ಬಾರ್ದು, ಗಂಡನ ಅಣ್ಣ ಅಕ್ಕ ತಂಗಿ ಯಾರು ಇರ್ಬಾರ್ದು, ಒಬ್ಬಳೇ ಇರ್ಬೇಕು.
ಹ ಒಟ್ಟ ಒಂಟು ವಿಮರ್ಶೆಗಳ ಜೊತೆ ಇಬ್ಬರೇ ಬಿದ್ದಿರ್ಬೇಕು. ಎಂಥ ಸ್ವಾರ್ಥಿ ಅಣ್ಣ ನೀನು.
ತಂಗಿ ಚೆನ್ನಾಗಿರ್ಬೇಕಲ್ಲ.
ಏ ಏನಣ್ಣ ನೀನು ನೋಡು, ಅತ್ತೆ, ಮಾವ, ನಾದಿನಿ, ನೆಗೆಂಡಿ ಎಲ್ಲರನ್ನು ಸಂಭಾಳಿಸಿಕೊಂಡು ಹೋಗಬೇಕು.
ಆ
ಅವಳೇ ನಿಜವಾದ ಗೃಹಿಣಿ.
ಹಂಗದ ನಮ್ಮ ತಂಗಿ.
ಅಂಥವಳು ನಮ್ಮ ತಂಗಿ ಕಣ. ಆ ಅಂದಾಗೆ ಬ್ಯಾಂಕಿನಲ್ಲಿ ಅಮೌಂಟ್ ಎಷ್ಟು ಇಟ್ಟಿದ್ದೀರಾ?
ಏ ಇಲ್ಲಿಂದಮ್ಮ ಇಂಡಿಯಾದಾಗ ಎಲ್ಲ ಹೊರರಾಷ್ಟ್ರದಾಗ ಸ್ವಿಸ್ ಬ್ಯಾಂಕ್, ಯಾಕಂದ್ರೆ ರೇಟ್ ಹಾಕಕತ್ತೇವಲ್ಲ, ಹಿಂಗಾಗಿ ಅವ್ರು ಅಲ್ಲಿ ಇಡಾಕತ್ತಾರ.
ಹಲೋ ಬಸವೇಶ್ವರ, ನೀವು ಇವರು ಪಿ ಏನು?
ಹ್ಮ್ ಏ ಇಲ್ಲ ಬಾ,
ಅಲ್ಲ, ಲೆಕ್ಕ ಅವನ ಲೆಕ್ಕ ನೀವು ಹೇಳ್ತಾ ಇದ್ದೀರಲ್ಲ,
ಯಾನ್ ಸುಮ್ಮ ಅಂದಾಜು ಹೇಳಿದೆ.
ನಾನೆಲ್ಲ ಕೇಳ್ತಾ ಇದ್ದೀನಿ ತಡಿ ಅಣ್ಣ. ಹೇಳಿ, ಬ್ಯಾಂಕಿನಲ್ಲಿ ಅಮೌಂಟ್ ಎಷ್ಟು ಇಟ್ಟಿದ್ದೀರಾ
ಏನ್ ಸರ್, ಬ್ಯಾಂಕಲ್ಲಿ ಅಕೌಂಟೇ ಇಲ್ಲ ಅಂದ್ಮೇಲೆ ಹಣ ಎಲ್ಲಿಂದ ಬರಬೇಕು?
ಅಂದ್ರೆ?
ನಾನೊಬ್ಬ ಅನಾಥ ಸರ್. ಶಿಕ್ಷಣಕ್ಕಾಗಿ ಸೋದರ ಮಾಮನ ಆಶ್ರಯದಲ್ಲಿ ಬೆಳೆದ ನಾನೊಬ್ಬ ಬಡವ ಸರ್.
ಓಡುವ ಕುದುರೆಯನ್ನ ಕಡಿವಾಣ ಹಿಡಿದು ಜಗ್ಗಿದಂತೆ ಮಾಡಿದೆಯಲ್ಲೋ ಇಡಿಯ.
ಆವೇಶದಿಂದ ಅವಶ್ಯ ಶಬ್ದ ಮಾತಾಡಿ ಅವರ ಮನಸ್ಸನ್ನು ನೋಯಿಸ್
ಸಭೆ ಮುಸುರೆ ನೀರು ಕುಡಿದು ಮೂಲೆಯಲ್ಲಿ ಬೀಳುವ ದನದ ಜಾತಿಯವನು ನೀನು. ಹೋಗಿ ಹೋಗಿ ಉಪ್ಪರಿಗೆ ಊರ್ವಶಿ ಮೇಲೆ ಆಸೆ ಮಾಡಿದೆಯಲ್ಲ, ನಾಚಿಕೆ ಆಗುದಿಲ್ಲವೇ ನಿನಗೆ?
ಪವಿತ್ರವಾದ ಪ್ರೇಮಕ್ಕೆ ಆಸ್ತಿ ಅಂತಸ್ತು ಅಮಾಯಕವಾದದ್ದನ್ನ.
ನ್ಯಾಯಮೂರ್ತಿಯಾದ ನೀನೇ ಬಡವರನ್ನ ಧಿಕ್ಕರಿಸ್ತೀಯಲ್ಲ. ನಾನು ಅವರ ಮನೆಗೆದ್ದ ಮಡದಿ. ನಮ್ಮ ನಕಲಿಸಲು ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ.
ಆಲೋಚನೆ ಮಾಡದೆ ಅವಿವೇಕಿಯಾಗಿ ಆಸರೆ ಇಲ್ಲದವನ ಕೊರಳಿಗೆ ಮಾಲಿ ಹಾಕುವ ದುರ್ವಿಚಾರ ಮಾಡಬೇಡ. ನೀನು ನಿನ್ನ ನಿರ್ಧಾರವನ್ನು ಹಿಂತೆಗೆದುಕೊಳ್ಳಬೇಕು.
ಸಾಧ್ಯವಿಲ್ಲ. ಪ್ರಾಣ ಬಿಡ್ತೀನಿ ಹೊರತು ಇವರನ್ನ ಬಿಡೋದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ಜಯಶ್ರೀ, ಅಂತಸ್ತಿನ ಅರಸು ಕುಮಾರಿ ನೀನು. ಈ ಅಡ್ವೊಕೇಟ್ ಅಮರೇಶಪ್ಪನ ಒಬ್ಬಳೇ ಒಬ್ಬಳು ಅಚ್ಚುಮೆಚ್ಚಿನ ಮುದ್ದಿನ ತಂಗಿ ಅಂಥದ್ದು ಹೋಗಿ ಹೋಗಿ ಭಿಕಾರಿಯ ಕೈ ಹಿಡಿದು ನಮ್ಮ ಮರ್ಯಾದೆಯನ್ನು ಅವಹೇಳನ ಮಾಡಬೇಕೆಂದಿರುವಿಯ?
ಪವಿತ್ರವಾದ ಪ್ರೇಮಕ್ಕೆ ಆಸ್ತಿ ಅಂತಸ್ತು ಅಮಾಯಕವಾದ ನಡು. ನ್ಯಾಯಮೂರ್ತಿಯಾದ ನೀನೇ ಬಡವರನ್ನ ಧಿಕ್ಕರಿಸಿ ಮಾತನಾಡ್ತೀಯಲ್ಲ. ನಾನು ಅವರ ಮನೆಗೆದ್ದ ಮಡದಿ. ನಮ್ಮ ನಗಲಿಸಲು ಹರಿಹರಿ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ.
ನನಗೆ ಈ ಅಡ್ವೊಕೇಟ್ ಅಮರೇಶಪ್ಪನಿಗೆ ನ್ಯಾಯದ ಪಾಠ ಹೇಳ್ಕೊಡ್ತಾ ಇದ್ದೀಯಾ ನೀನು? ಏ ಜಯಶ್ರೀ, ನಿನ್ನನ್ನ ಕೊಂದು ನಿನ್ನ ಜೊತೆಗೆ ನಾನು ಹಸು ನೀಡ್ತೇನೆ ವಿನಃ ಈ ದರಿದ್ರನಿಗೆ ನಿನ್ನನ್ನು ದಾರಿ ಎರೆದುಕೊಡಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ತಮ್ಮ ಅಮರೇಶ, ಸ್ವಲ್ಪ ಸಮಾಧಾನ ತಗೊಳ್ಳೋ. ಅಲ್ಲೋ ಲಾಯರ್ ನೀನು, ಕೋರ್ಟ್ನಲ್ಲಿ ಬಡವರಿಗೆ ನ್ಯಾಯ ಕೊಡಿಸಂತ ಹೋರಾಡಿದ ಮನುಷ್ಯ ನೀನು. ಬಡವರನ್ನ ಹೀಯಾಳಿಸ್ತಾ ಇದೆಯಲ್ವ?
ಬಡವರು ಅಂತ ನ್ಯಾಯ ದೊರಕಿಸಿಕೊಟ್ಟ ಮಾತ್ರಕ್ಕೆ ಅವರ ಮನೆ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ತಾರಲ್ಲ ಇವರು. ಉಂಡ ಮನೆಗೆ ದ್ರೋಹ ಬಗೆಯುವವರು ಇವರು. ಇನ್ನು ಹೋಗಿ ಹೋಗಿ ಇಂಥವನ ಆಸರೆ ಬಯಸಿದ್ದಾಳಲ್ಲ ಇವಳನ್ನು.
ಸ್ವಲ್ಪ ಅಲ್ಲ ಅಮರೇಶ, ಸ್ವಲ್ಪ ವಿಚಾರ ನೋಡು. ಈ ಮೊದಲು ನೀನು ಪ್ರೇಮದ ಸುಳಿಯಲ್ಲಿ ಸಿಕ್ಕಿದ್ದಿ. ಸುಬ್ಬರಾಯರ ಮಗಳ ಮದುವೆ ಆಗ್ತೇನೆ ಅಂತ ಹೇಳಿದಿ. ಆ ಹುಡುಗಿ ಕೂಡ ನಿನ್ನನ್ನೇ ಮದುವೆ ಆಗ್ತೇನೆ ಅಂತ ಹಠ ಹಿಡಿದಳು. ಆದ್ರೆ ಅವರಪ್ಪ ನಿನ್ನನ್ನು ಮದುವೆ ಮಾಡಿಕೊಳ್ಳಿಕ್ಕೆ ಒಪ್ಪಲಿಲ್ಲ. ಅದೇ ಚಿಂತೆಯಿಂದ ನೀನು ಸಿಗರೇಟ್ ಸೇದುವುದನ್ನು ಕಲಿತೆ. ಸಿಗರೇಟಿನ ಸುರಿಮಳೆಯ ಬೀದಿಯಲ್ಲಿ ಸುರುವಿದೆ. ನಂತರ ಕುಡಿಯುವ ಚಟನು ಕಲಿತು ಬಿಟ್ಟೆ. ಆಗ ನಾನು ಅರಿತೆ, ಹೀಗಾದ್ರೆ ನನ್ನ ತಮ್ಮ ನನ್ನ ಕೈ ಸಿಗುವುದಿಲ್ಲ ಅಂತ ಅವಳಿಗಿಂತಲೂ ಸುಂದರವಾದ ಹೆಣ್ಣನ್ನು ತಂದು ನಿನಗೆ ಮದುವೆ ಮಾಡಿದೆ. ಕ್ರಮೇಣ ಅವಳನ್ನು ಮರೆತು ಹೆಂಡತಿ ಜೀವನ ಸಾಗಿಸ್ತಾ ಇದ್ದೀನಿ. ಸ್ವಲ್ಪ ವಿಚಾರ ಮಾಡು. ಅಪಾರವಾದ ಪ್ರೀತಿಗೆ ನೀನು ಕಲ್ಲು ಹಾಕ್ಬೇಡ, ಮದುವೆ ಆಗೋದಕ್ಕೆ ಒಪ್ಪಿಗೆ ಕೊಡಪ್ಪ.
ಬಸವೇಶಣ್ಣ, ನನ್ನ ಉದಾಹರಣೆಯನ್ನ ಮುಂದೆ ಮಾಡಿ ಮತ್ತಷ್ಟು ಇವಳಿಗೆ ಉತ್ತೇಜನ ಕೊಡ್ಲಿಕ್ಕೆ ಹೋಗಬೇಡ. ಸರ್ ನಾಯಕ್ ಸುಬ್ಬರಾಯರ ಆಸ್ತಿಯ ಮುಕ್ಕಾಲು ಭಾಗ ಆಸ್ತಿವಂತರು ನಾವಾಗಿದ್ದರೂ ತನ್ನ ಮಗಳನ್ನು ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದ ಆ ಪುಣ್ಯಾತ್ಮ.
ಅಂದಾಗ ಯಾವುದಕ್ಕೂ ಸರಿಸಮನಾಗದ ಈ ಭಿಕಾರಿಗೆ ನಮ್ಮ ತಂಗಿಯನ್ನು ದಾರಿ ಎಳೆದು ಕೊಡ್ಬೇಕೆ? ಬೇಕಾದ್ರೆ ಇವ್ರಿಗೆ ಎಷ್ಟು ಬೇಕಷ್ಟು ಹಣ ಕೊಡ್ತೇನೆ, ತೆಗೆದುಕೊಂಡೋಗಿ ಹಾಯಾಗಿ ಜೀವನ ಸಾಗಿಸಲಿ.
ಏನ್ ಸರ್ ಇದು? ದುಡ್ಡಿನ ಆಸೆಗಾಗಿ ನನ್ನ ಹೃದಯದ ಜ್ಯೋತಿಯನ್ನು ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಾ? ಜಯ, ಇದಕ್ಕೆ ನೀನು ಕೂಡ?
ಪ್ರೇಮಕ್ಕೆ ಬೆಲೆ ಕೊಡದೆ ಇಂಥವರ ಮನೆಯಲ್ಲ ನಿಮಿಷ ಕೂಡ ಕಳೆಯೋದು ಬೇಡ. ಬದುಕು ಅನ್ನೋದಾದ್ರೆ ಅದು ನಿಮ್ಮ ಜೊತೆಯಲ್ಲೇ ಮಾತ್ರ. ನಡಿ, ಮೊದಲು ಹೊರಟೋಗೋಣ ಇಲ್ಲಿಂದ. ಇದೀಗ ತಾನೇ ನೂರು ವರ್ಷ ಮುತ್ತೈದೆಯಾಗಿ ಬಾಳು ತಂಗಿಯನ್ನು ಆಶೀರ್ವಾದ ಮಾಡಿದ ನೀನೆ ಮದುವೆಗಿಂತ ಮುಂಚೆನೆ ಈ ನಿನ್ನ ತಂಗಿ ವಿಧವೆ ಆಗ್ಲು ಬಯಸ್ತೀಯನಲ್ಲ. ಬೇಡಣ್ಣ, ನಿನ್ನ ಯಾವ ಆಸ್ತಿಗೂ ಆಸೆ ಪಡೋದಿಲ್ಲ. ನನ್ನ ನಾನನ್ನರಿಗೆ ಒಪ್ಪಿಸಿ ಬಿಡು. ಅದೇ ನೀನು ನಿನ್ನ ತಂಗಿಗೆ ಕೊಟ್ಟ ಅಮೂಲ್ಯವಾದ ಉಡುಗೊರೆ ಅಂತ ತಿಳಿತೀನಿ. ನಿನ್ನ ಕೈ ಮುಗಿದು ಕಾಲಿಗೆ
ತಮ್ಮ ಅಂಬರೀಷ, ಒಕ್ಕಳು ಅವ್ರು ಮದುವೆ ಆಗೋದಕ್ಕೆ ಆಶೀರ್ವಾದ ಮಾಡು. ಇರೋಳು ಒಬ್ಳೇ ಒಬ್ಳು ತಂಗಿಯೋ.
ಹೌದು ಸರ್, ನಿಮ್ಮ ಮರ್ಯಾದೆಗೆ ಧಕ್ಕೆ ಆಗುವಂತಿದ್ರೆ ನಾವು ಈ ಊರಲ್ಲೇ ಇರುವುದಿಲ್ಲ. ದಯವಿಟ್ಟು ಪ್ಲೀಸ್ ಒಪ್ಕೊಳ್ಳಿ ಸರ್.
ನಾ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಇದು ನಮ್ಮ ಮನೆತನದ ಮರ್ಯಾದೆಯ ಸಮಸ್ಯೆ. ನಮ್ಮ ತಂಗಿಯನ್ನು ಮರೆತು ಹೊರಟೋಗಿ.
ಹೋಗ್ತೀನಿ ಸರ್. ನೀವೇ ಇಷ್ಟು ಕಲ್ಲು ಮನಸ್ಸಾಗಿರುವಾಗ ನಾನು ಏನ್ ಬೇಡ್ಕೊಂಡ್ರೆ ಏನ್ ಪ್ರಯೋಜನ? ಆದ್ರೆ ಹೋಗೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ತೀನಿ ಕೇಳಿ. ಈಗ ಈ ನಿಮ್ಮ ತಂಗಿ ನಿಮ್ಮ ತಂಗಿ ಈಗ ಗರ್ಭಿಣಿ.
ಇವ್ರು ಹೇಳೋ ಮಾತು ಸತ್ಯ ಏನಮ್ಮ? ಇವ್ರು ಹೇಳೋ ಮಾತು ಸತ್ಯ ಏನಮ್ಮ? ಸತ್ಯ ಏನು ಮಗಳೇ?
ನಾನೀಗ ಇವರ ಮಗುವನ್ನ ಹೊತ್ತ ಇವರ ಸೊತ್ತು.
ಏನಮ್ಮ ಇದು? ಏನಮ್ಮ ನಾವು ನಿನ್ನ ಕಡಿಮೆ ಮಾಡಿದ್ದು? ನೀ ನಡೆಯುವ ದಾರಿಯಲ್ಲಿ ಅಣ್ಣ ತಮ್ಮಂದಿರು ನಮ್ಮ ಹೃದಯವನ್ನೇ ಹೂವಿನ ಹಾಸಿಗೆ ಮಾಡಿ ಹಾಸಿದ್ದೀವಲ್ಲಮ್ಮ. ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡ ಬಂದ ಈ ಮನೆತನದ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಿಬಿಟ್ಟಿಯಲ್ಲ ತಾಯಿ, ಮಣ್ಣು ಪಾಲು ಮಾಡಿಬಿಟ್ಟೆ.
ಇರುವ ಒಬ್ಬಳೇ ಒಬ್ಬಳು ತಂಗಿ ಸುಖವಾಗಿರಲಿ ಎಂದು ಬಯಸಿದ ನನ್ನ ಬಯಕೆ ಇಂದು ಬಿಸಿಲು ಕುದುರೆ ಆಯಿತು. ಈ ಪ್ರಪಂಚದಲ್ಲಿ ನನ್ನವರು ಅನ್ನವರು ಯಾರು ಉಳಿಯಲಿಲ್ಲ. ಸತ್ಯ, ಧರ್ಮ, ನ್ಯಾಯ, ನೀತಿಯಿಂದ ಸಾಗುವ ಮನುಷ್ಯನಿಗೆ ಕೊನೆಗೆ ಸಿಗುವ ಬಹುಮಾನ ಕಣ್ಣೀರಿನ ಕಠೋರ ಶಿಕ್ಷೆ. ಒಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಲ್ಲಬಾರ್ದು.
ಜೊತೆಯಲ್ಲಿ ಹುಟ್ಟಿದ ತಂಗಿಗೆ ಅಣ್ಣನಿಟ್ಟ ಶಾಪ, ಪ್ರೀತಿ ಪ್ರೇಮ ಎಲ್ಲ ಬರಿ ಮಾತಲಿ, ನಿಟ್ಟುಸಿರು ನೋವ. ಕಂಸ ಕೊಂದನು ದೇವಕಿ ಪುತ್ರನ ದ್ವಾಪರ ಯುಗದಲ್ಲಿ, ಒಲವ ಪ್ರೇಮಿಗಳ ಕೊಂದ ಅಣ್ಣನು ಏಕಲೋಕದಲ್ಲಿ. ಪ್ರೀತಿ ಪ್ರೇಮದ ಅರ್ಥ ತಿಳಿಯದ ಮನುಜನು ವ್ಯರ್ಥ, ತಂಗಿಯ ಆಸೆ ನಿರಾಸೆಯ ಮಾಡಿ, ತಂಗಿಯ ಆಸೆ ನಿರಾಸೆಯ ಮಾಡಿ ವೇದನೆ ತುಂಬಿದನೆ, ಮಡಿಲಲ್ಲಿ ಕೂಸು ಬೆಳೆಯುವ ಮುನ್ನವೇ ಕಾಡಿಗೆ ಅಟ್ಟಿದನೆ. ಜೊತೆಯಲ್ಲಿ ಹುಟ್ಟಿದ ತಂಗಿಗೆ ಅಣ್ಣನಿಟ್ಟ ಶಾಪ, ಪ್ರೀತಿ ಪ್ರೇಮ ಎಲ್ಲ ಬರಿ ಮಾತಲಿ, ನಿಟ್ಟುಸಿರು ನೋವ, ನಿಟ್ಟುಸಿರು ನೋವ.
ಅಮರೇಶ, ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತೇನಪ್ಪ? ಇಲ್ಲೋ ಇರುವಳು ಒಬ್ಬಳೇ ಒಬ್ಬಳು ತಂಗಿ, ಆಕಿನ್ನು ಮನೆಯಿಂದ ಹೊರಗೆ ಹಾಕಿದೆಯಲ್ಲೋ. ಏ ಅಮರೇಶ, ತವರು ಬಿಟ್ಟ ತಂಗಿಯ ಶಾಪ ನಮಗೆ ತಟ್ಟದೆ ಬಿಡಲಾರ್ದಪ್ಪ, ತಟ್ಟದೆ ಬಿಡಲಾರ್ದ.
ಏನ್ ನೀನು ಹೇಳ್ತಾ ಇರೋದು? ಸಮಾಧಾನ ಆಯ್ತಾ ಅಣ್ಣ? ಧಗ ಧಗಿಸುವ ದಳ್ಳುರಿಯಲ್ಲಿ ನನ್ನ ಆತ್ಮದ ಕಿಡಿಗಳು ಸುಟ್ಟು ಚೂರು ಚೂರಾಗಿ ಮುಗಿಲೆತ್ತರ ಹಾರುತ್ತಿರುವಾಗ ಅದು ಹಾಗಣ್ಣ ನಾನು ಸಮಾಧಾನ ಪಡಲಿ? ನನ್ನ ವರ್ತನೆಯಿಂದ ನಿನಗೂ ಬೇಸರ ಐತೆ, ನೀನ್ ನನ್ನ ಬಿಟ್ಟು ಹೋಗ್ತೀಯ? ಬೇಡಣ್ಣ, ಬೇಡ.
ದಯವಿಟ್ಟು ನಾನು ಬಿಟ್ಟು ಹೋಗ್ತೀನಿ ಅನ್ನೋ ಮಾತು ಮಾತ್ರ ಮಾತಾಡಬೇಡ ಅಣ್ಣ. ನನಗಾಗಿ ನಾನು ಹಾಗೆ ನಡ್ಕೊಳ್ಳಿಲ್ಲಣ್ಣ. ನನ್ನ ತಂಗಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಲಿ ಅಂತ ಬಯಸಿದ್ದೆ. ನನ್ನ ಆಣೆಯಾಗಿ ನನಗಾಗಿ ನಾನು ಹಾಗೆ ನಡ್ಕೊಂಡಿಲ್ಲ.
ಅಮರೇಶ,
ನನ್ನ ತಂಗಿ ಸುಖವಾಗಿರ್ಬೇಕು, ಈ ಮನೆ ಸುಖವಾಗಿರ್ಬೇಕು, ನೀನು ಸುಖವಾಗಿರ್ಬೇಕಂತ ಬಯಸಿದ್ದೇನಣ್ಣ. ನೋಡು, ಈ ಮನೆ, ಪಿತ್ರಾರ್ಜಿತ ಭೂಮಿ ಎಲ್ಲವನ್ನು ನಿನ್ನ ಹೆಸರಿನಲ್ಲಿ ಬರೆದಿದ್ದೇನಣ್ಣ. ಅಷ್ಟೇ ಅಲ್ಲ, ದಿನನಿತ್ಯ ನಾನು ಸಂಪಾದನೆ ಮಾಡ್ತಾ ಇರೋ ಹಣವನ್ನೆಲ್ಲ ಬ್ಯಾಂಕಿನಲ್ಲಿ ನಿನ್ನ ಅಕೌಂಟಿಗೆ ಹಾಕಿದ್ದೇನೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ನನಗಿಲ್ಲಿ ನಿಂತುಕೊಳ್ಳೋದಕ್ಕೂ ಕೂಡ ಒಂದು ದೊಡ್ಡ ಸ್ಥಳ ಇಲ್ಲ ಅಣ್ಣ. ನನಗೆ ಆಸ್ತಿ ಬೇಡ, ಸಂಪತ್ತು ಬೇಡ, ನನಗೆ ನನ್ನ ತಂಗಿ ಬೇಕಣ್ಣ, ನನ್ನ ಅಣ್ಣ ಬೇಕಣ್ಣ.
ಅಮರೇಶ, ನೀನು ಮಾಡಿದ ತ್ಯಾಗಕ್ಕೆ ನಿನ್ನ ಮಗನಾಗಿ ಹುಟ್ಟಿ ಎಷ್ಟು ಜನ್ಮ ಋಣ ತೀರಿಸಿದ್ರು ಸಾಲುದಿಲ್ಲಪ್ಪ. ಎಲ್ಲರ ಮನೆಯಲ್ಲಿ ದೋಷ ತೂತೆ ಇರುತ್ತೆ, ಆದ್ರೆ ಎಲ್ಲರ ಮನೆಯಲ್ಲಿ ನಕ್ಕು ನಲಿತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಹೊರಗಡೆ ಬಾಗಿಲಂತೂ ನನ್ನ ಸರ್ತಿದೆ ಅಂತ ವಿಧಿ ಕೈ ಮಾಡಿ ಕರಿತಾ ಇದೆಯಪ್ಪ. ನಡಿ.
ನಮಸ್ಕಾರ ರೀ ಅಂಬರೀಷ್ ಅಣ್ಣವ್ರು. ನೀನ್ ಇವ್ರ ಹೆಂಡತಿ ಊರಾಗ ಕುಸ್ತಿ ಇದ್ದು ರೀ.
ಬೀಗರೂರಿಗೆ ಹೋಗಿದ್ರ? ಹಾ
ಕುಸ್ತಿ ನೋಡಕಂತ ಹೋಗಿದ್ದೆವು. ಕುಸ್ತಿ ಮುಗ್ಸ್ಕೊಂಡ್ ಬರ್ಬೇಕಾದ್ರೆ ಅವ್ವರಿಗೆ ಮಾತಾಡ್ಸ್ಬೇಕಂತ ಬೀಗರ ಮನೆಗೆ ಹೋಗಿದ್ರಿ.
ಹಾ.
ಅವ್ವರಿಗೆ ಮುತ್ತಿನಂತ ಗಂಡು ಮಗು ಆಗ್ಯದ.
ಬಹಳ ಸಂತೋಷ.
ಆದ್ರ ಮಗು ಹುಟ್ಟಿದ ಹತ್ತು ನಿಮಿಷನಾಗ ನಿಮ್ಮ ಹೆಣ್ಮಕ್ಳು ಸತ್ತು ಹೋಗ್ಬಿಟ್ರು.
ನಿಮಿಷದಾಗ.